Sir ಬನ್ನಿ, welcome sir. OTP?
4512.
4512 sir, Devarayanadurga.
ಹೌದು.
Okay sir.
Sir, ದೇವರಾಯನದುರ್ಗ 298 ತೋರಿಸ್ತಾ ಇದೆ.
ಹೌದು ಸರ್, 298 ರೂಪಾಯಿ ಅಷ್ಟೇ ಸರ್ ದೇವರಾಯನದುರ್ಗಕ್ಕೆ ನಮ್ಮ ಯಾತ್ರಿ ಒಳಗೆ.
ಸರ್, ಲಾಸ್ಟ್ ಟೈಮು ನಾನು 500 ರೂಪಾಯಿ ಕೊಟ್ಬಿಟ್ಟು ಹೋಗಿದ್ದೆ ಸರ್ ಆಟೋಲಿ.
ಇಲ್ಲ ಸರ್, ನಮ್ಮ ಯಾತ್ರೆಯಲ್ಲಿ ಏನು ಸರ್ಕಾರ ನಿಗದಿ ಮಾಡಿದೆ ಅದೇ ದುಡ್ಡು ಸರ್.
ಓ, ತುಂಬಾ ಒಳ್ಳೇದಾಯ್ತಲ್ಲ ನಮ್ಮ ಯಾತ್ರಿ ಬಂದ್ಮೇಲೆ.
ಹೌದು ಸರ್.
ನಮಗೆ ದೇವರಾಯನದುರ್ಗ ಹೋಗೋದು ಬಹಳ ಕಷ್ಟ ಆಗ್ತಾ ಇತ್ತು, ಬಸ್ ಇರ್ತಾ ಇರ್ಲಿಲ್ಲ ಕರೆಕ್ಟ್ ಟೈಮ್ಗೆ, ಮತ್ತೆ ಆಟೋ 500 ರೂಪಾಯಿ ಅಂತ ಹೇಳ್ತಾ ಇತ್ತು. ಈ ನಮ್ಮ ಯಾತ್ರಿ ತುಮಕೂರಿಗೆ ಬಂದಿದ್ದು ಬಹಳ ಒಳ್ಳೇದಾಯ್ತು ಹಾಗಾದ್ರೆ.
ಹೌದು ಸರ್, ತುಮಕೂರು ನಾಗರಿಕರಿಗೂ ಸಂತೋಷ ಇದೆ, ನಮಗೂ ಆತ್ಮತೃಪ್ತಿ ಇದೆ ದುಡಿಮೆ ಮಾಡೋದಕ್ಕೆ.
ಓ.
Thank you sir. ಹೊರಡೋಣ ಸರ್?
ಹೊರಡೋಣ, ಹೊರಡೋಣ.
ಸರ್, ಬಂತು place.
Thank you.
Okay sir.
ಎಷ್ಟಾಯ್ತು?
Sir, 297 rupees. QR code. Thank you sir.
Thank you.
Thank you sir.